ನಮಸ್ತೆ, intelligent in quiz ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಮೊದಲ ಪ್ರಶ್ನೆ, ಹಾಕಿ ಯಾವ ರಾಷ್ಟ್ರದ ಆಟ? A Italy, B Bharat, C America, D China. ನಿಮ್ಮ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ. ಉತ್ತರ ಭಾರತ. ಮೆಸ್ಸಿ ಯಾವ ದೇಶದ ಆಟಗಾರ? A Brazil, B Argentina, C Spain, D France. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಅರ್ಜೆಂಟೈನಾ. ಮುಂದಿನ ಪ್ರಶ್ನೆ, ಜೋಳದ ರೊಟ್ಟಿ ಯಾವ ಪ್ರದೇಶದ ಆಹಾರ? ಎ ಉತ್ತರ ಕರ್ನಾಟಕ, ಬಿ ಮೈಸೂರು, ಸಿ ಶಿವಮೊಗ್ಗ, ಡಿ ಬೆಂಗಳೂರು. ನಿಮ್ಮ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ. ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಜೋಳದ ರೊಟ್ಟಿಯನ್ನು ದಿನನಿತ್ಯದ ಆಹಾರವಾಗಿ ಸೇವಿಸುತ್ತಾರೆ. ಫುಟ್ಬಾಲ್ ಆಟದಲ್ಲಿ ಎಷ್ಟು ಆಟಗಾರರು ಇರುತ್ತಾರೆ? ಎ ಏಳು, ಬಿ ಹನ್ನೊಂದು, ಸಿ ಒಂಬತ್ತು, ಡಿ ಹತ್ತು. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಹನ್ನೊಂದು. ಫುಟ್ಬಾಲ್ ಆಟದಲ್ಲಿ ಹನ್ನೊಂದು ಜನ ಆಟಗಾರರು ಇರುತ್ತಾರೆ. ಇಂಥ ಪ್ರಶ್ನೆಗಳಿಗಾಗಿ ನಮ್ಮ intelligent in quiz ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಈ ಕಿರು ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಹೀಗೆ ಇರಲಿ.